ಮಹೇಶ್ವರ್, ನಾನು ನಿಮ್ಮ ಹತ್ರನೇ ಬರ್ತೀನಿ.
ಹಾಂ ಸರ್.
ಈ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ನಂದು ಒಂದು ಪ್ರಶ್ನೆ ಸರ್ಕಾರಕ್ಕೊಂದಿದೆ ಸರ್. ಯಾವುದೇ ಅಂಕಿಅಂಶಗಳು ಬಡವರ ಹೊಟ್ಟೆ ತುಂಬಿಸುವಂತಹ ಭರವಸೆ ನೀಡೋದಿಲ್ಲ ಸರ್.
ಹ್ಞೂ
ಅವ್ರ ಹೊಟ್ಟೆ ತುಂಬಿಸ್ಬೇಕು ಅಂದರೆ ಅವ್ರಿಗೆ ಆಹಾರನೇ ಕೊಡಬೇಕು.
ಹ್ಞೂ
ಇವರ ಒಂದು ತಪ್ಪು ಗ್ರಹಿಕೆಯಿಂದ ಇವರ ಒಂದು ಏನು ಅನಾಲಿಸಿಸ್ ಮಾಡ್ತೀಯಾರ ಈ ಸಂಬಂಧಪಟ್ಟಾಗ ಯಾರನ್ನು ತೆಗಿಬೇಕು ಬೇಡ ಅನ್ನುವಂಥ ಉದ್ದೇಶಕ್ಕೋಸ್ಕರ ಸರ್, ಯಾರನ್ನೋ ಒಬ್ಬ ಅನರ್ಹನ್ ತೆಗಿಲಿಕ್ಕೆ ಹೋಗಿ ಹತ್ತು ಜನ ಅರ್ಹರಿಗೆ ಅನ್ಯಾಯ ಆಗ್ಬಾರ್ದು ಸರ್. ಆ ಕೆಲಸವನ್ನು ಆ ಕೆಲಸವನ್ನು ಇವ್ರು ಮಾಡ್ತೀವಿ, ಸರ್ಕಾರ ಮಾಡ್ತಿದೆ.
ಹಂಗೆ ಆಗಿರೋದು.
ಯಾವ ಆಧಾರ ಇಟ್ಕೊಂಡು ಇವರು ಈ ಒಂದು ಅನರ್ಹನ್ನ ತೆಗಿಲಿಕ್ಕೆ ಹೋಗ್ತಿದ್ದಾರೆ? ಓಕೆ, ತೆಗೆಯುವಂಥದ್ದು ಸರಿನೇ ಸರ್, ಆದರೆ ಅರ್ಹರು, ನಾನು ಬರ್ಬೇಕಾದ್ರೆ ಒಬ್ರ ಹತ್ರ ಮಾತಾಡ್ಕೊಬಂದೆ ನೋಡಿ, ಅವ್ರಿಗೆ ಜಿ ಎಸ್ ಟಿ ಮಾಡಿಸಿದ್ರು. ಜಿ ಎಸ್ ಟಿ ಮಾಡಿಸಿರುವಂಥ ಸಂದರ್ಭದಲ್ಲಿ ಅವ್ರಿಗಾದಂತಹ ಏನು ಅವರು ಒಂದು ಬಿಸ್ನೆಸ್ ಮಾಡಲಿಕ್ಕಿಂತ ಮಾಡಿಸಿದ್ರು, ಅವ್ರಿಗೆ ಬಿಸ್ನೆಸ್ಸಲ್ಲಿ ಲಾಸ್ ಆದರು, ಲಾಸ್ ಕೂಡ ಆದರು.
ಓಕೆ, ಹಾಂ
ಅವ್ರಿಗೆ ಅದೇ ಒಂದು ವಿಚಾರ ಇಟ್ಕೊಂಡು ಈ ಒಂದು ಬಿ ಪಿ ಎಲ್ ಕಾರ್ಡ್ ತೆಗೆದಾಕ್ತರು.
ಹ್ಞೂ ಬಿಸ್ನೆಸ್ ಮಾಡ್ತಾಯಿದ್ರಿ, ಆದಾಯ ಚೆನ್ನಾಗಿದೆ.
ಬಿಸ್ನೆಸ್ ಮಾಡ್ತಿದ್ರು. ಅಂದರೆ ಒಂದು ಸರ್ಕಾರ ಪ್ರಜೆಗಳನ್ನ ನೋಡ್ಕೊಳ್ಳುವಂಥ ಕರ್ತವ್ಯ ವಹಿಸ್ಕೊಂಡಿದೆ ಅಂದಾಗ ಆ ಆ ಒಂದು ಜವಾಬ್ದಾರಿಯನ್ನು ಕಟ್ಟುನಿಟ್ಟಾಗಿ ನಿರ್ವಹಿಸಬೇಕಾದಂಥ ಸರ್ಕಾರದೇ ಕರ್ತವ್ಯ ಅಲ್ವಾ? ಆದರೆ ಒಬ್ಬ ಫಲಾನುಭವಿ, ಈ ವ್ಯಕ್ತಿ ನಿಜಕ್ಕೂ ಕೂಡ ಅರ್ಹ, ಅವನೇನೋ ಅವನ ಜೀವನದ ಮಟ್ಟವನ್ನು ಮೇಲೆ ಮೇಲೆ ಕಿತ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವನು ಪ್ರಯತ್ನ ಪಟ್ಟ ಒಂದು ಹೊಸ ಒಂದು ಬಿಸ್ನೆಸ್ ಕೈ ಹಾಕ್ಲಿಕ್ಕೋಸ್ಕರ ಅಂತ. ಅದರಲ್ಲಿ ಲಾಸ್ ಆದದ್ದು ಅವನಿಗೆ ಅವನ ಹಣೆ ಬರ. ಅದು ಸರ್ಕಾರ ನೋಡ್ಕೋಬೇಕಾಯ್ತು. ಆ ಒಂದು ಇರಪ್ಪ ನನಗೊಂದು ಅನ್ನಭಾಗ್ಯ ಇದೆ, ನನಗೆ ಈ ಈ ಬಿ ಪಿ ಎಲ್ ಕಾರ್ಡಿಂದ ಇಷ್ಟೆಲ್ಲ ಪ್ರಯೋಜನಗಳು ಸಿಗ್ತಿದೆ ಅನ್ನುವಂಥ ಉದ್ದೇಶಕ್ಕೋಸ್ಕರ ಅವನೇನೋ ಹೊಸ ಪ್ರಯತ್ನ ಕೈ ಹಾಕ್ತಂಥ ಸಂದರ್ಭದಲ್ಲಿ ಈ ಒಂದು ಕೆಲಸವನ್ನು ಮಾಡಬಾರ್ದು. ಯಾಕೆಂದರೆ ಇವರ ಒಂದು ತಪ್ಪು ಗ್ರಹಿಕೆ ಯಾವ ಮಟ್ಟಕ್ಕೆ ತೊಗೊಂಡು ಇವರು ಆಮೇಲೆ ಇನ್ನೊಂದು ವಿಚಾರ ಹೇಳಿದ್ರು, ಹತ್ತು ಸಾವಿರ ಆದಾಯ ಇರಬೇಕು, income certificate, B P L card ಮಾಡಿಸ್ಕೋಬೇಕಂದ್ರೆ terms and ಕಂಡೀಷನ್ಸ್ಗಳು ಹೇಳ್ತಾರಲ್ಲ ಸರ್. ಸರ್, ಈ ಸರ್ಕ ಸರ್ಕಾರ ನಾನು ಎಲ್ಲ ಸರ್ಕಾರಗಳನ್ನು ಸೇರಿಸಿ ಹೇಳ್ತಿದ್ದೀನಿ, ಈ ಏನು ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡ್ತಾರಲ್ಲ ಅಧಿಕಾರಿಗಳು, ಆ ಅಧಿಕಾರಿಗಳು ನಿಜಕ್ಕೂ ಕೂಡ ಎಷ್ಟು ಭ್ರಷ್ಟರಾಗ್ಬಿಟ್ಟಿದ್ದಾರೆ ಅಂದರೆ, ಹಣಕ್ಕೋಸ್ಕರ ನೀವು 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 ಇಪ್ಪತ್ತು ಲಕ್ಷ ಸಂಪಾದನೆ ಮಾಡ್ತಾರೆ, ನಿಮ್ಗೆ ಹತ್ತೇ ಸಾವಿರ ಆದಾಯ ಅಂತ ತೋರಿಸ್ತಾರೆ. ಬೇಕಾದ್ರೆ ಇವರು ಎಲ್ಲಿ ತಪ್ಪೆಜ್ಜೆ ಇಡ್ತಾವ್ರೆ ಅಂದರೆ ಮೂಲದಲ್ಲಿ. ತಿರ್ಗಾ ಇಲ್ಲಿ ಮೇಲ್ಗಡೆ ಹೇಳ್ತಾರೆ ಇವ್ರದ್ದೇ ಆದಂತಹ ಒಂದಷ್ಟು ಫ್ರೀ ಗಿಫ್ಟ್ಗಳು ಕೊಟ್ಟಿದಾರಲ್ಲ, ಅದನ್ನೆಲ್ಲ ಸರಿದೂಗಿಸ್ಕೊಳ್ಳಿಕ್ಕೆ, ಮತ್ತೆ ಈ ಎಲ್ಲ ರಾಜಕೀಯ ಪಕ್ಷಗಳ ಇವ್ರದ್ದೇ ಆದಂತಹ ಒಳಮರ್ಮ, ಈ ರಾಜಕೀಯದ ಆಟ ಅವ್ರದ್ದೇ ಲೆಕ್ಕಾಚಾರಕ್ಕೋಸ್ಕರ, ಅವರ ಲಾಭ ನಷ್ಟಗಳ ಉದ್ದೇಶಕ್ಕೋಸ್ಕರ ಇಂತಹ ಒಂದು ಗೇಮ್ ಪ್ಲಾನ್ನ ಮಾಡ್ತಾರಂತ ನನ್ನೊಂದು ಅನಿಸಿಕೆ ಸರ್. ನೀವು ಆಮೇಲೆ ಇನ್ನೊಂದು ಮಾತು ಹೇಳಿದ್ರಿ, ಏನು ಫೋರ್ ವೀಲರ್ ರಿಲೇಟೆಡ್ ಆಗಿ ಸರ್, ನಿಜಕ್ಕೂ ಕೂಡ ಇವ್ರು ಸರ್ವೆ ಮಾಡ್ಬಿಡ್ಲಿ ಸರ್, ಕೇವಲ ನೂರೈವತ್ಮೂರು ಜನ ಮಾತ್ರ ಅಂದ್ರೆ ಆ ಆಸ್ಪಾಸ್ನಲ್ಲಿ ಇದ್ದಾರೆ ಸರ್ ಫೋರ್ ವೀಲರ್ ಇಟ್ಕೊಂಡಿರೋರು.
ಹ್ಞೂ ಹ್ಞೂ
ಯಾವ ಆಧಾರದಲ್ಲಿ ಹೇಳ್ತಿದ್ದಾರೆ? ಓಕೆ, ಈಗ ಒಬ್ಬ ಏನು ಮಧ್ಯಮ ಕುಟುಂಬದಲ್ಲಿರುವಂಥ ವ್ಯಕ್ತಿ, ಓಕೆ, ತೀರಾ ಬಡತನದಲ್ಲಿರುವಂಥ ವ್ಯಕ್ತಿ ಒಂದು ಫೋರ್ ವೀಲರ್ನ ಇಟ್ಕೊಳ್ಳೋದು ತಪ್ಪ ಸರ್? ಇವತ್ತೇನು ಸರ್ ಏಯ್ಟ್ ಹಂಡ್ರೆಡ್ ಆಗಿರ್ಬೋದು, ಇನ್ನಿತರ ಸಣ್ಣ ಸಣ್ಣ ಕಾರ್ಗಳು ಐವತ್ತು ಸಾವಿರಕ್ಕೆಲ್ಲ ಸಿಗುತ್ತೆ, ಒಂದು ಲಕ್ಷಕ್ಕೆಲ್ಲ ಸಿಗುತ್ತೆ. ಆ ಕಾರ್ನ ತಗೊಬಂದು ಮನೆ ಮುಂದೆ ಅವ್ನು ಖುಷಿಗೋಸ್ಕರ ಇಟ್ಕೊಂಡ ಸರ್, ಅವ್ನು ಆಟೋ ಓಡಿಸ್ಲಿಕ್ಕಾಗಲ್ಲ, ಕಾರ್ನಲ್ಲಿ ಹೋಗ್ಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಇಟ್ಕೊಂಡು ಅದಕ್ಕೆ ನಿಮ್ಮ ಹತ್ರ ತೆಗೆದು ಹಾಕ್ಬಿಡ್ತೀವಿ ಅಂದರೆ ಬಿ ಪಿ ಎಲ್ ಕಾರ್ಡ್ ಇಲ್ಲಪ್ಪ, ನಿನ್ನ ಅರ್ಹನಲ್ಲ, ನಿನ್ನ ಸ್ವಂತ ಕಾರ್ ಇಟ್ಕೊಂಡಿಲ್ಲ, ಅದಕ್ಕೆ ನೀನು ತೆಗೆದಾಕ್ಬಿಡ್ತೀನಿ.
ಹೌದು.
ಯಾವ ಒಂದು ಇವರು ಆಧಾರದಲ್ಲಿ ಇದನ್ನೆಲ್ಲ ಮಾಡ್ತಾರೆ ಅಂತ ನಿಜಕ್ಕೂ ಅರ್ಥ ಆಗಲ್ಲ ಸರ್. ಇನ್ನೊಂದು ಮಾತೇನಂದ್ರೆ ಸರ್, ಒಬ್ಬ ವ್ಯಕ್ತಿ ಮಾಡುವಂತ ಅಂದ್ರೆ ಒಬ್ಬನ್ನ ತೆಗಿಲಿಕ್ಕೋಸ್ಕರ ಹತ್ತು ಜನಕ್ಕೆ ಅನ್ಯಾಯ ಮಾಡಬಾರ್ದು. ಜೊತೆಗೆ ಆ ಅನ್ಯಾಯ ಆದಂಥ ಕುಟುಂಬದಲ್ಲಿ ಮಕ್ಕಳಿರ್ತಾರೆ, ಹೊಟ್ಟೆ ಹಸ್ಕೊಂಡ್ ಮಲ್ಕೊಳ್ತಾರೆ. ಆ ಕುಟುಂಬದಲ್ಲಿ ಇರುವಂತಹ ವೃದ್ಧರು ಇರ್ತಾರೆ, ಮತ್ತೆ ಆರೋಗ್ಯ ಸರಿ ಇಲ್ಲದೆ ಹೋದಂಥ ವ್ಯಕ್ತಿಗಳಿರ್ತಾರೆ, ಅವರು ಕೂಡ ತುಂಬ ಟೆನ್ಷನ್ಗೊಳಗಾಗ್ತಾರೆ. ಜೊತೆಗೆ ಯಾವುದೋ ಒಂದು ಬಡ ಕುಟುಂಬ ಬಂದು ನಾನು ಈ ಒಂದು ಮನೆ ಮನೆ ಕಟ್ಕೋಬೇಕು ಅಂದ್ಕೊಂಡಿದ್ದೀನಿ ಸರ್, ಅವನು ಏನೋ ಹೊರಗಡೆ ಹೋಗಿ ದುಡಿತಾ ಇರ್ತಾನೆ, ಅವಾಗ ತಾನೇ ಅವರ ಒಂದು ಜೀವನ ಮಟ್ಟ ಸುಧಾರಿಸ್ತಾ ಇರುತ್ತೆ. ಆ ಟೈಮಲ್ಲಿ ತೆಗೆದಾಕ್ಬಿಟ್ರೆ ಅವ್ರನ್ನ ಮನೆ ಕಟ್ಕೊಂಡು ಕಟ್ಕೋಬೇಕು, ನನಗೊಂದು ಬಿ ಪಿ ಎಲ್ ಕಾರ್ಡ್ ಇದೆ, ಈ ಬಿ ಪಿ ಎಲ್ ಕಾರ್ಡ್ ಮುಖಾಂತರವಾಗಿ ನಾನು ಮನೆ ಕಟ್ಕೊಂಡು ನನ್ನ ಒಂದು ಜೀವನ ಮಟ್ಟ ಸರಿ ಮಾಡ್ಕೋಬೇಕು ಅನ್ನೋ ಸಂದರ್ಭದಲ್ಲಿ ನೀವು ಬಿ ಪಿ ಎಲ್ ಕಾರ್ಡ್ ಇಲ್ಲಪ್ಪ ನಿನಗೆ ಅಂದ್ಬಿಟ್ರೆ ಅವ್ನು ಎಲ್ಲಿ ಹೋಗ್ಬೇಕು ಸರ್?